ಎಲ್ರಿಗೂ ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಸಂತೋಷ್ ಬಿದರಗಡ್ಡೆ. ವಿಜಯಪಥ ಯೂಟ್ಯೂಬ್ ಚಾನಲ್ ಅರ್ಪಿಸುವ ರಾಜ್ಯಮಟ್ಟದ ಆನ್ಲೈನ್ ಭಾಷಣ ಸ್ಪರ್ಧೆ ಚಾತುರ್ಮಾಸ ದಶಲಕ್ಷಣ ಪರ್ವ ನಿಮಿತ್ತವಾಗಿ ಜೈನ ಸಮುದಾಯದ ಸಹಕಾರದೊಂದಿಗೆ ರಾಜ್ಯಮಟ್ಟದ ಆನ್ಲೈನ್ ಭಾಷಣ ಸ್ಪರ್ಧೆಯನ್ನು ಆಯೋಜಿಸಿದ್ದು, ಜೈನ ತೀರ್ಥಂಕರರ ತತ್ವಾದರ್ಶಗಳು ಈಗ ಹೆಚ್ಚು ಪ್ರಸ್ತುತ ಅನ್ನುವಂತಹ ವಿಷಯವನ್ನು ಕುರಿತು ನಾನು ಮಾತನಾಡಲಿದ್ದೇನೆ. ಮೊಟ್ಟ ಮೊದಲನೇದಾಗಿ ವಿಜಯಪಥ ಯೂಟ್ಯೂಬ್ ಚಾನಲ್ನ ಎಲ್ಲ ಪ್ರಾಯೋಜಕತ್ವದ ಕಾರ್ಯಕ್ರಮಗಳು ಅತ್ಯಂತ ವಿಶೇಷವಾಗಿ ಮೂಡಿ ಬರ್ತಾ ಇದ್ದಾವೆ ಅಂತೇಳಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ನಾನು ನಿಮ್ಮ ಸಂತೋಷ್ ಬಿದರಗಡ್ಡೆ, ಶಿಕ್ಷಕ ಸಾಹಿತಿ. ನಾನು ಈಗ ಆನ್ಲೈನ್ ರಾಜ್ಯಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ ಜೈನ ತೀರ್ಥಂಕರರ ತತ್ವಾದರ್ಶಗಳನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಬಯಸ್ತಾ ಇದ್ದೇನೆ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಣಂ ನಮೋ ಲೋಯ ಸೌವ ಸಾಹೂಣಾಂ ಏಸೋ ಪಂಚ ನಮೋಕಾರೋ ಸೌವ ಪಾವಪ್ಪಣಾಸನೋ ಮಂಗಲಾಣಂ ಚ ಸವ್ಯಸಿಂ ಪಡಮಂ ಹವೈ ಮಂಗಲಂ. ಜೈನ ಧರ್ಮದ ಜೈನರ ಈ ನವಕಾರ ಮಂತ್ರವನ್ನು, ಪಂಚಪರಮೇಷ್ಠಿ ಮಂತ್ರವನ್ನು ಹೃನ್ಮನಗಳಲ್ಲಿ ಸ್ಮರಿಸುತ್ತಾ, ಜೈನ ಧರ್ಮದ 24 ತೀರ್ಥಂಕರರ ಪಾದಾರವಿಂದಗಳಲ್ಲಿ ಪಣಮಡುತ್ತಾ, ಸಕಲ ಜೀವರಾಶಿಗಳ ಚರಾಚರ ಜೀವಿಗಳಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಆತ್ಮೀಯರೇ, ನಮ್ಮ ಬದುಕು ಒಂದು ಸುಂದರವಾದಂತಹ ಜೀವನದ ಎಲ್ಲೆಯನ್ನು ದಾಟಿ ಆತ್ಮದ ಉದ್ಧಾರ ಮತ್ತು ಆತ್ಮದ ಮುಕ್ತಿಯನ್ನು ಪಡೆದಾಗ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ಯುಗಪುರುಷರ ಮಹಾನ್ ವ್ಯಕ್ತಿಗಳ ಇಂಗಿತ. ಆತ್ಮದ ಉದ್ಧಾರಕ್ಕಾಗಿ, ಆತ್ಮ ಜಾಗೃತಿಗಾಗಿ ಮತ್ತು ಆತ್ಮ ಮುಕ್ತಿಗಾಗಿ ನಮ್ಮ ಬದುಕು ಇದೆ. ಆ ನಿಟ್ಟಿನಲ್ಲಿ ಜೈನ ತೀರ್ಥಂಕರರು ಮೊದಲನೇದಾಗಿ ಆದಿನಾಥನಿಂದ ಹಿಡ್ಕೊಂಡು ಸುಮಾರು 24 ಜನ ಜೈನ ಧರ್ಮದ ತೀರ್ಥಂಕರರು ಆಗಿ ಹೋಗಿದ್ದಾರೆ. ಆದಿನಾಥ, ಅಜಿತನಾಥ, ಸಂಭವನಾಥ, ಸುಮತಿನಾಥ, ಪಾರ್ಶ್ವನಾಥ, ಸುಪಾರ್ಶ್ವನಾಥ, ಪದ್ಮಪ್ರಭ, ಹೀಗೆ ಅನೇಕ ಜೈನ ತೀರ್ಥಂಕರರಾಗಿ ಹೋಗಿದ್ದಾರೆ. ನೇಮಿನಾಥ ಮತ್ತು ಪಾರ್ಶ್ವನಾಥ ಕಡೆಯದಾಗಿ 24ನೇ ಮಹಾವೀರ, ಈ ಎಲ್ಲ ತೀರ್ಥಂಕರರು ಅನೇಕ ತತ್ವಾದರ್ಶಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ನಮ್ಮ ಬದುಕು ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಾಯೋ ಅಂತೇಳಿ ಹೇಳ್ತೀವಿ ನಾವು. ನಮ್ಮ ಮನಸ್ಸು ಹೇಗಿರುತ್ತೋ ನಾವು ಹಾಗೆ ಮೋಕ್ಷವನ್ನು ಪ್ರಾಪ್ತಿಯನ್ನು ಪಡಿತೀವಿ ಅಂತ ಹೇಳಿಬಿಟ್ಟು, ಅಂತೇಳಿದರೆ ನಮ್ಮ ಕನ್ನಡಿಯ ಮುಂದಿನ ನಮ್ಮ ಚಿತ್ರಣ ಹೇಗೆ ಕಾಣಿಸುತ್ತೆ ನಮಗೆ, ನಾವು ಹೇಗಿದ್ದೀವೋ ಹಾಗೆ ಕಾಣಿಸುತ್ತೆ. ಹಾಗೆ ನಮ್ಮ ಆತ್ಮ ಕೂಡ ಇವತ್ತು ಮುಕ್ತಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ನಾವು ಒಂದಷ್ಟು ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಜೈನ ಧರ್ಮದಲ್ಲಿ ತ್ರಿರತ್ನಗಳು ಅಂತ ಹೇಳ್ಬಿಟ್ಟು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚರಿತ್ರೆ, ಈ ಮೂರು ತ್ರಿರತ್ನಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಸಮ್ಯಕ್ ದರ್ಶನ ಅಂತ ಹೇಳಿದ್ರೆ ಸರಿಯಾದ ಒಂದು ನಂಬಿಕೆ ಇರಬೇಕು ನಮ್ಮ ಬದುಕಿನಲ್ಲಿ. ಮತ್ತೆ ಸಮ್ಯಕ್ ಜ್ಞಾನ ಅಂತ ಹೇಳಿದ್ರೆ ಸರಿಯಾದ ಜ್ಞಾನವನ್ನು ನಾವು ತಿಳ್ಕೊಂಡಿರಬೇಕು. ಮತ್ತೆ ಸಮ್ಯಕ್ ಚರಿತ್ರೆ ಅಂತ ಹೇಳಿದ್ರೆ ನಾವು ವಿಮೋಚನೆಯ ಮಾರ್ಗವನ್ನು ಅದು ರೂಪಿಸುತ್ತೆ ನಮಗೆ. ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ನಮ್ಮ ಬದುಕನ್ನು ಕಟ್ಕೊಳ್ಳೋದಲ್ಲ, ನಾವು ಒಂದು ರೀತಿ ಉತ್ತಮವಾದಂಥ ಬದುಕನ್ನು, ಚರಿತ್ರೆಯನ್ನು ನಾವು ಸಚ್ಚಾರಿತ್ರ್ಯವಂತರಾಗಿ ಬದುಕಬೇಕು ಅಂತ ಹೇಳ್ತೀವಿ ನಾವು. ಏನಾದ್ರ ಅರ್ಥ ಅಂತ ಹೇಳಿದ್ರೆ ಸಹ್ಯವಾಗಿ ಬದುಕಬೇಕು ನಾವು ಅಂತ ಹೇಳಿಬಿಟ್ಟು. ಇನ್ನು ಜೈನ ಧರ್ಮದಲ್ಲಿ ಒಂದು 5 ಪಂಚಾಣುವ್ರತಗಳು ಅಂತ ಹೇಳಿದಾವೆ. ಅತ್ಯಂತ ಅದ್ಭುತವಾದಂತಹ ವ್ರತಗಳು ಅವು. ಜೈನರು ಮಾತ್ರ ಪಾಲಿಸಬೇಕು ಅಂತ ಹೇಳಲ್ಲ, ಭುವಿಯ ಮೇಲಿನ ಪ್ರತಿಯೊಬ್ಬ ವಿಶೇಷವಾಗಿ ಈ ಮಾನವ ಜೀವಿ ಮನುಷ್ಯ ಪಾಲಿಸಬೇಕಾಗಿದೆ. ಅಹಿಂಸೆ ನೋಡಿ, ಹಿಂಸೆಯನ್ನ ಮಾಡದಿರುವುದು ಅಹಿಂಸೆ. ಜೈನ ಧರ್ಮದಲ್ಲಿ ಕಂಡುಬರುವಂತಹ ಅತ್ಯಂತ ಕಟ್ಟುನಿಟ್ಟಿನ ಮೊಟ್ಟ ಮೊದಲ ಕ್ರಮ ಅಂತ ಹೇಳಿದ್ರೆ ಈ ಅಹಿಂಸೆ ಅಂತಕ್ಕಂಥದ್ದು. ಅನೇಕ ಮಹಾಪುರುಷರುಗಳು ನಾವು ಇತಿಹಾಸದಲ್ಲಿ ನೋಡ್ತೀವಿ ಜೈನ ಧರ್ಮಕ್ಕೆ ಒಳಗಾಗ್ತಾರೆ ಅವ್ರು. ಯಾಕೆ ಅಂತ ಹೇಳಿದ್ರೆ ಅಹಿಂಸೆಯನ್ನು ಅಷ್ಟು ಪಾಲಿಸ್ತಾರೆ ಅಂತ ಹೇಳ್ಬಿಟ್ಟು. ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯನ್ನು ಹೆಚ್ಚು ಪ್ರತಿಪಾದಿಸಿದರು. ಬಹುಶಃ ಗುಜರಾತಿಗೆ ಹೋದರೆ ನಾವು ಗುಜರಾತಿನಲ್ಲಿ ಅನೇಕ ತೀರ್ಥಂಕರ ಕ್ಷೇತ್ರಗಳಿದ್ದಾವೆ. ಮಹಾತ್ಮ ಗಾಂಧೀಜಿಯವರು ಆ ಅಹಿಂಸಾ ತತ್ವವನ್ನು ಅಳವಡಿಸ್ಕೊಂಡ್ರು ಯಾಕೆ ಅಂತೇಳಿ ನಮಗೆ ಗೊತ್ತಾಗ್ತದೆ. ಅದನ್ನು ಅದರ ಒಂದು ಅರ್ಥವನ್ನು ತಿಳ್ಕೊಂಡಾಗ ನಮ್ಮ ಬದುಕು ಸಾರ್ಥಕ ಆದಾಗ. ಅಹಿಂಸೆಯನ್ನು ಯಾರು ಅಳವಡಿಸ್ಕೊಳ್ತಾರೋ ಅವರು 50% ತಮ್ಮ ಜೀವನದಲ್ಲಿ ಒಳ್ಳೆಯ ಜ್ಞಾನವನ್ನು ಪಡೆದಂಗೆ ಅಂತೇಳಿ ಅರ್ಥ. ಯಾಕೆ ಅಂತೇಳಿದ್ರೆ ನೋಡ್ರಿ, ಜೈನರ ಎಷ್ಟು ಕಟ್ಟುನಿಟ್ಟಿನ ಕ್ರಮ ಇದೆ ಅಂತೇಳಿದ್ರೆ ಜೈನ ಧರ್ಮದಲ್ಲಿ ಅವರು ಈ ಶ್ರಾವಣ ಮಾಸ ಅಂತ ಹೇಳ್ತೀವಿ ನಾವು ಹೇಳ್ತೀವಿ ಶ್ರಾವಣ ಮಾಸ ಅಂತ ಹೇಳಿದ್ರೆ ಪುರಾಣ ಪ್ರವಚನಗಳನ್ನು ಕೇಳೋದು, ಒಂದು ಕಡೆ ನೆಲೆಸೋದು, ಯಾರು ಎಲ್ಲೋ ಇಲ್ಲಿ ಅಡ್ಡಾಡಬಾರದು ಅಂತೇಳಿ. ಯಾಕೆ ಅಂತೇಳಿದ್ರೆ ಸಕಲ ಚರಾಚರ ಜೀವಿಗಳು, ಕ್ರಿಮಿ ಕೀಟಗಳು ಈ ಮಳೆಗಾಲದಲ್ಲಿ ತಮ್ಮ ಸಂತಾನೋತ್ಪತ್ತಿನ ಮಾಡುವಂತಹ ಸಮಯದಲ್ಲಿ ಅಲ್ಲಿ ರೋಡಿನ ಇಕ್ಕೆಲಗಳಲ್ಲಿ ಗಿಡ ಮರಗಳ ಮೇಲೆ ಅವು ಜೀವಿಗಳು ಸಂತಾನೋತ್ಪತ್ತಿ ಮಾಡ್ಕೊಳ್ತಾ ಇರ್ತವೆ. ಈ ಕೆಟ್ಟ ಜೀವಿ ಮನುಷ್ಯ ಅಲ್ಲೆಲ್ಲ ಅಡ್ಡಾಡಬಾರ್ದು ಅನ್ನೋ ದೃಷ್ಟಿಯಿಂದ ಮನುಷ್ಯನ ಒಂದು ಕಡೆ ಕಟ್ಟಾಕ್ಲಿಕ್ಕೆ ಏನೋ ಒಂದು ಕಾರಣ ಇಟ್ಕೊಂಡು ಶ್ರಾವಣ ಮಾಸ ಅಂತೇಳಿ ಕರ್ಕೊಂಡ್ರು ನಮ್ಮ ಹಿರಿಯರು ಅಂತೇಳಿ ನಾವು ಒಂದು ಕಡೆ ಓದ್ತೀವಿ. ಅಂದರೆ ಅಹಿಂಸೆ ಮಾಡಬಾರ್ದು ನಾವು, ಹಿಂಸೆ ಮಾಡಬಾರ್ದು ನಾವು. ಅಂತಹ ಅಹಿಂಸೆ ಜೈನ ಧರ್ಮದ ಮೊದಲನೇ ತತ್ವವಾಗಿದೆ. ನಂತರ ಸತ್ಯ ನೋಡ್ರಿ, ಸತ್ಯಂ ಬ್ರೂಯಾತ್ ಅಂತ ಹೇಳ್ತೀವಿ. ಸತ್ಯಂ ಬ್ರೂಯಾತ್, ಪ್ರಿಯಂ ಬ್ರೂಯಾತ್, ನಾ ಬ್ರೂಯಾತ್ ಸತ್ಯಮ ಪ್ರಿಯಂ, ಪ್ರಿಯಂ ಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ಇಲ್ಲಿ ಸನಾತನ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಮುಸ್ಲಿಂ ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಎಲ್ಲ ಧರ್ಮಗಳು ಮಾನವೀಯ ನೆಲೆಗಟ್ಟಿನಲ್ಲೇ ನಮಗೆ ಬದುಕನ್ನು ರೂಪಿಸಲಿಕ್ಕೆ ದಾರಿ ಮಾಡಿಕೊಟ್ಟಿರೋದು. ಇನ್ನು ಆಸ್ತೇಯ, ಕಳ್ಳತನ ಮಾಡದಿರುವುದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗನ ಒಲಿಸುವ ಪರಿ ಅಂತೇಳಿ ಬಸವಣ್ಣನವರು ಏನು ಹೇಳಿದ್ರಲ್ಲ, ಕಳ್ಳತನ ಮಾಡದೇ ಇರುವುದು ಜೈನ ಧರ್ಮದ ಮತ್ತೊಂದು ತತ್ವ. ಹಾಗೆಯೇ ಬ್ರಹ್ಮಚರ್ಯೆ. ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಆತ್ಮದ ಹತ್ರ ನಾವಿರಬೇಕು ಅಂತ ಹೇಳಿದ್ರೆ, ನಾವು ಆತ್ಮಕ್ಕೆ ಹತ್ತಿರವಾಗಿ ಬದುಕಬೇಕಪ್ಪ ಅಂತ ಹೇಳಿದ್ರೆ ಒಂದಷ್ಟು ಕಟ್ಟುಪಾಡುಗಳನ್ನು, ಒಂದಷ್ಟು ನಿಯಮಗಳನ್ನು ನಾವು ಪಾಲಿಸಬೇಕಾಗ್ತದೆ ನಮ್ಮ ಜೀವನದಲ್ಲಿ. ಇನ್ನು ಅಪರಿಗ್ರಹ, ವ್ಯಾಮೋಹವನ್ನು ಬಿಡುವುದು. ಪರಸ್ತ್ರೀ ಪರಧನವನ್ನ ಒಲ್ಲೆ ಎಂಬ ಛಲವಿರಬೇಕು ಶರಣಂಗೆ ಅಂತೇಳಿ ಮತ್ತೆ ನಾವು ಚಂದಲ್ಲಿ ನೋಡ್ತೀವಿ. ಹೀಗೆ ಜೈನ ಧರ್ಮ ಅನೇಕ ತತ್ವಗಳನ್ನು, ಈ ತೀರ್ಥಂಕರರು ನಮಗೆ ಅನೇಕ ತತ್ವಾದರ್ಶಗಳನ್ನು ಕೊಟ್ಟು ಹೋಗಿದ್ದಾರೆ. ಅವುಗಳನ್ನು ನಾವು ಮೆಲುಕು ಹಾಕಬೇಕು, ಅವುಗಳನ್ನು ಪಾಲಿಸಬೇಕು ಅಂತ ಹೇಳಿಬಿಟ್ಟು. ಇನ್ನು ಜೈನ ಧರ್ಮದ ನವಕಾರ ಮಂತ್ರಗಳು ಅದ್ಭುತವಾದಂತಹ ಒಂದು ಪಂಚ ಪರಮೇಷ್ಠಿ ಮಂತ್ರಗಳವು. ನಮೋ ಅರಿಹಂತಾಣಂ, ಅರಿ ಅಂದರೆ ಶತ್ರು, ಹಂತ ಅಂದರೆ ನಾಶ, ಶತ್ರುನಾಶ. ಕಾಮ ಕ್ರೋಧ ಲೋಭ ಮೋಹದ ಮತ್ಸರಗಳನ್ನು, ಅರಿಷಡ್ರೂಪಗಳನ್ನು ನಾವು ಇವತ್ತು ತೊಡೆದು ನಾವು ಬದುಕಬೇಕಾಗಿದೆ, ತೊರೆದು ಬದುಕಬೇಕಾಗಿದೆ. ಅರಿಹಂತಾಣಂ, ಭಗವಂತನಿಗೆ ನಮಿಸಬೇಕಾಗಿದೆ. ನಮೋ ಸಿದ್ಧಾಣಂ, ಸಿದ್ಧಿ ಪುರುಷರಿಗೆ ನಾವು ನಮಿಸಬೇಕಾಗಿದೆ. ನಮೋ ಆಯಾರ್ಯಾಣಂ, ಆಚಾರ್ಯರಿಗೆ ನಮಿಸಬೇಕಾಗಿದೆ. ನಮೋ ಉವಜ್ಜಾಯಣಂ, ಉಪಾಧ್ಯಾಯರು, ಗುರುಗಳಿಗೆ, ಶಿಕ್ಷಕರಿಗೆ ನಾವು ನಮಿಸಬೇಕಾಗಿದೆ. ನಮೋ ಏ ಲೋಯೇ ಸೌವ ಸಾಹುಣಾಂ, ಸಾಧು ಸಂತರಿಗೆ, ಈ ಭುವಿಯ ಮೇಲಿನ ಸಾಧು ಸಂತರಿಗೆ ನಾನು ನಮಿಸ್ತಾ ಇದ್ದೇನೆ. ಏಸೋ ಪಂಚ ನಮೋಕಾರೋ, ಈ ಐದು ನಮಕಾರಗಳು, ನವಕಾರ ಮಂತ್ರಗಳು. ಏಸೋ ಪಂಚ ನಮೋಕಾರೋ ಸರ್ವ ಪಾವಪ್ಪಣಾಸಣೋ ಮಂಗಲಾಣಂ ಚ ಸವ್ಯಸಿಂ ಪಡಮಂ ಹವೈ ಮಂಗಲಂ. ಇಂತಹ ಮಂಗಲಕರವಾದಂತಹ ಈ ಮಂತ್ರಗಳನ್ನು ಪಠಿಸಿ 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 ನಾನು ಪಾವನ ಆಗಬೇಕು, ಆತ್ಮೋದ್ಧಾರ ಆಗಬೇಕು, ಆತ್ಮದ ಮುಕ್ತಿಯನ್ನು ನಾವು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಜೈನ ತೀರ್ಥಂಕರರು ನಮಗೆ ಈ ಮಂತ್ರಗಳನ್ನು ಕೊಟ್ಟು ಹೋಗಿದ್ದಾರೆ. ಆತ್ಮೀಯರೇ, ಗುಜರಾತಿನಲ್ಲಿರ್ತಕ್ಕಂತಹ ಆ ಶತ್ರುಂಜಯ ಬೆಟ್ಟ ನೋಡಿ, ಸಾವಿರಾರು ದೇವಾಲಯಗಳ ಜಗತ್ತಿನಲ್ಲೇ ಇರುವ ಏಕೈಕ ಒಂದು ಪರ್ವತ ಬೆಟ್ಟ ಅದು. ಆ ಶತ್ರುಂಜಯ ಬೆಟ್ಟದಲ್ಲಿ ಆದಿನಾಥನ ದರ್ಶನವನ್ನು ಮಾಡ್ತೀವಿ ನಾವು. ಗಿರ್ ಅರಣ್ಯದಲ್ಲಿ, ಆ ಗಿರ್ನಾರ್ ಬೆಟ್ಟದ ಮೇಲೆ ನಾವು ತೀರ್ಥಂಕರನ್ನ ದರ್ಶನ ಮಾಡ್ತಾ ಇದ್ದೀವಿ. ಹಾಗೆಯೇ ಮಣಿ ಲಕ್ಷ್ಮೀ ತೀರ್ಥದಲ್ಲಿ ಅನೇಕ ಕಡೆ ಜೈನ ಧರ್ಮದ ತೀರ್ಥಂಕರರ ಪುಣ್ಯಕ್ಷೇತ್ರಗಳನ್ನು, ಮುಕ್ತಿ ಕ್ಷೇತ್ರಗಳನ್ನು ನಾವು ದರ್ಶನ ಮಾಡ್ತಾ ಹೋದಾಗ ನಮಗೆ ಗೊತ್ತಾಗ್ತದೆ ಜೈನ ತೀರ್ಥಂಕರರು ಕೊಟ್ಟು ಹೋದಂತಹ ಆ ತತ್ವಾದರ್ಶಗಳು ಅಷ್ಟು ಪವರ್ಫುಲ್ ಆಗಿದ್ದಾವೆ ಅಂತ ಹೇಳಿಬಿಟ್ಟು. ಉಪವಾಸವನ್ನು ಕೈಗೊಳ್ತೀವಿ ನಾವು. ನೋಡ್ರಿ, ಜೈನ ಧರ್ಮದಲ್ಲಿ ಜೈನ ಧರ್ಮೀಯರು ಕೆಲವರು ಪಾಲನೆ ಮಾಡ್ತಿದ್ದಾರೆ. ಸಂಜೆ 6:30 ಗಂಟೆ ಒಳಗಡೆನೆ ಸಂಜೆಯ ರಾತ್ರಿಯ ಊಟವನ್ನು ಸೇವಿಸ್ತಾರೆ. ಕಾರಣ ಏನು? ಅಹಿಂಸೆ. ನಾವು ತಿನ್ನುವಂಥ ಆಹಾರದ ಮೇಲೆ ಕ್ರಿಮಿಕೀಟಗಳು ಕುಳಿತುಕೊಂಡಿರ್ತವೆ. ಸಂಜೆ 6:30 ನಂತರ ಅಂದರೆ ಸೂರ್ಯಾಸ್ತದ ನಂತರ ಕ್ರಿಮಿಕೀಟಗಳು ಹೊರಗಡೆ ಬರ್ತವೆ, ಎಲ್ಲೆಂದ್ರಲ್ಲಿ ಕೂಡ್ತವೆ. ಅವುಗಳನ್ನು ನಾವು ತಿಂದರೆ ಅವು ಹಿಂಸೆ ಮಾಡ್ದಂಗೆ ಆಗ್ತದೆ ಅಂತ. ಎಂಥ ಅದ್ಭುತವಾದಂಥ ಒಂದು ತತ್ವ ಇದರಲ್ಲಿ ಅಡಗಿದೆ. ಆ ಸಣ್ಣ ಒಂದು ತತ್ವದ ಮೂಲಕ ನಾವು ದೊಡ್ಡ ಪ್ರಮಾಣದಲ್ಲಿ ಬದುಕನ್ನು ಕಟ್ಕೊಳ್ಬೇಕಾಗಿದೆ. ರಸ್ತೆ ಮೇಲೆ ನಡೆಯುವಾಗ ಕಾಲಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ನಡೀತಾರೆ ಅಂದ್ರೆ ಅದರ ಅರ್ಥ ಆ ಕ್ರಿಮಿಕೀಟಗಳಿಗೆ ನೋವಾಗಬಾರ್ದು, ತೊಂದರೆ ಆಗಬಾರ್ದು, ಅವಕ್ಕೆ ನೇರವಾಗಿ ನಮ್ಮಿಂದ ಹಿಂಸೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಇಂತಹ ಅಹಿಂಸೆಯನ್ನು ಬೋಧಿಸ್ತಕ್ಕಂತಹ ತತ್ವ, ಸಲ್ಲೇಖನ ವ್ರತವನ್ನು ಕೈಗೊಂಡು ಜೀವ ಬಿಡ್ತಾರಲ್ಲ, ಅದು ಎಂತಹ ಮಹಾನ್ ಆತ್ಮ ಸಾಕ್ಷಾತ್ಕಾರ, ಆತ್ಮದ ಉದ್ಧಾರಕ್ಕಾಗಿ, ಆತ್ಮದ ಮುಕ್ತಿಗಾಗಿ ಮಾಡ್ತಕ್ಕಂಥ ಒಂದು ವ್ರತ ತಾನೇ ಅದು. ಅಂತಹ ವ್ರತಗಳನ್ನು ನಾವು ಮಾಡ್ಲಿಕ್ಕಾಗದೇ ಇದ್ರು ಆ ಒಂದು ವ್ರತಗಳನ್ನು ನಾವು ಅರ್ಥ ಮಾಡಿಕೊಂಡು ಆ ಜೈನ ಧರ್ಮದ ತೀರ್ಥಂಕರರು ಕೊಟ್ಟೋದಂತಹ ತತ್ವಾದರ್ಶಗಳನ್ನು ನಾವು ಪಾಲಿಸಿದ್ದೇ ಆದರೆ ನಮ್ಮ ಬದುಕು ಕೂಡ ಸಾರ್ಥಕ ಆಗ್ತದೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತೇಳಿದರೆ ಈ ಭುವಿಯ ಮೇಲಿನ ಬದುಕು ನೀರ ಮೇಲಿನ ಗುಳ್ಳೆ. ನೀರ ಮೇಲಿನ ಗುಳ್ಳೆ ಹೇಗೆ ಕ್ಷಣ ಮಾತ್ರದಲ್ಲಿ ಏನಾಗ್ತದೋ ಗೊತ್ತಿಲ್ಲ, ಆದರೆ ನಮ್ಮ ಆತ್ಮ ಶಾಶ್ವತವಾಗಿರ್ತದೆ. ನಮ್ಮ ಆತ್ಮ ಸಕಲ ಚರಾಚರ ಜೀವಿಗಳಲ್ಲಿ ಆತ್ಮ ಇದೆ. 84 ಲಕ್ಷ ಜೀವರಾಶಿಯನ್ನು ನಾವು ದಾಟಿ ಬರೋದು ಬೇಕಾಗಿಲ್ಲ. 84 ಲಕ್ಷ ಜೀವಿಗಳು ಎಲ್ಲೋ ಎಲ್ಲೋ ನಮ್ಮ ಆತ್ಮ ಅಡ್ಡಾಡೋದಕ್ಕಿಂತ ಇರುವ ದೇಹದಲ್ಲಿರ್ತಕ್ಕಂಥ ಈಗಿನ ನಮ್ಮ ಆತ್ಮವನ್ನು ನಾವು ಉದ್ಧಾರ ಮಾಡ್ಕೊಳ್ಳೋಣ. ನಾವು ಹೊಸ ಹೊಸ ಬಟ್ಟೆ ಹಾಕೊಳ್ಳೋದಲ್ಲ, ನಮ್ಮ ಆತ್ಮಕ್ಕೆ ಒಂದು ಸ್ವಚ್ಛತೆಯನ್ನು ಕೊಡಬೇಕು, ಶುಭ್ರತೆಯನ್ನು ಕೊಡಬೇಕು. ಆತ್ಮಕ್ಕಾಗಿ ನಾವು ಆತ್ಮ ಸಾಕ್ಷಾತ್ಕಾರಕ್ಕಾಗಿ, ಆತ್ಮದ ಉದ್ಧಾರಕ್ಕಾಗಿ ನಮ್ಮ ಬದುಕನ್ನು ನಾವು ಕಟ್ಕೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು. ಆದ್ಮೇಲೆ ವಿಜಯಪಥ ಯೂಟ್ಯೂಬ್ನವರು ಈ ರೀತಿಯಾದಂತಹ ಭಿನ್ನ ವಿಭಿನ್ನವಾದಂತಹ ಮಾನವೀಯ ನೆಲೆಗಟ್ಟಿನಲ್ಲಿ ಮನುಷ್ಯನಿಗೆ ಬೇಕಾದಂತಹ ಈ ಸಮಾಜದ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ತತ್ವಗಳನ್ನು ಕೊಡಲಿಕ್ಕೆ ಇಂತಹ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತಾ ಇರೋದು ತುಂಬ ನನಗಂತೂ ತುಂಬ ಖುಷಿ ಕೊಟ್ಟಿದೆ. ನಾನು ಮತ್ತೊಮ್ಮೆ ಕಳೆದ ತಿಂಗಳಿನಲ್ಲಿ ಅಷ್ಟೇ ಜೈನ ತೀರ್ಥಂಕರ ಯಾತ್ರೆಯನ್ನು ನಾವು ಮಾಡಿದ್ವಿ, ಗುಜರಾತ್ ಯಾತ್ರೆಯನ್ನು ಮಾಡಿದ್ವಿ. ಹುಬ್ಬಳ್ಳಿಯ ಅಮಿತ್ ಜೈನ್ ಮತ್ತು ತಂಡದವರು ನಮಗೆ ಸುಮಾರು ಹಾವೇರಿ ಜಿಲ್ಲೆಯ ಮತ್ತು ಇತರೆ ಜಿಲ್ಲೆಗಳ 50 ಜನ ಶಿಕ್ಷಕರಿಗೆ, ಅಧಿಕಾರಿ ವರ್ಗದವರಿಗೆ, ಶಿಕ್ಷಣ ಇಲಾಖೆಯವರಿಗೆ ಆ ಒಂದು ತೀರ್ಥಂಕರ ಯಾತ್ರೆಯನ್ನು ಮಾಡಿಸಿದರು. ಉಪವಾಸವನ್ನು ಮಾಡ್ತಕ್ಕಂಥದ್ದು. ಈಗ ನೋಡಿರಿ, ಚಾತುರ್ಮಾಸ ದಶಲಕ್ಷಣ ಪರ್ವ ಸಂದರ್ಭದಲ್ಲಿ ನಿಜವಾಗ್ಲೂ ಅವರಿಗೆ ನಾವು ಶುಭ ಹಾರೈಸೋಣ. ಅಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ನಮ್ಮ ಆತ್ಮ ಸಾಕ್ಷಾತ್ಕಾರಕ್ಕಾಗಿ, ಆತ್ಮದ ಉದ್ಧಾರಕ್ಕಾಗಿ ಮಾಡ್ತಕ್ಕಂಥದ್ದು ಅವರು ಮಾಡ್ತಿದ್ದಾರೆ. ನಾವು ಅಳವಡಿಸ್ಕೊಳ್ಳೋಣ, ನಮ್ಮ ಬದುಕನ್ನು ಪಾವನ ಮಾಡ್ಕೊಳ್ಳೋಣ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ವಿಜಯಪಥ ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ನಿಮ್ಮ ಸಂತೋಷ್ ಬಿದರಗಡ್ಡೆ ಪ್ರೀತಿಯಿಂದ ಮತ್ತೆ ಸಿಗೋಣ. ಧನ್ಯವಾದಗಳು.